ಗೌರಿ ಗಣೇಶ ಹಬ್ಬದ ಹಿನ್ನೆಲೆ KR Market ನಲ್ಲಿ ಸಿಕ್ಕಾಪಟ್ಟೆ ಜನಸಂದಣಿ ಸೇರಿರುವಂತದ್ದು. ಹಾಗಾದ್ರೆ ವ್ಯಾಪಾರಸ್ಥರು ಏನ್ ಹೇಳ್ತಾರೆ? ಯಾಕಂತಂದ್ರೆ ಬೆಲೆಗಳು ಏರಿಕೆ ಆಗಿದೆ, ಗ್ರಾಹಕರು ಏನ್ ಹೇಳ್ತಾರೆ, ವ್ಯಾಪಾರ ಯಾವ ರೀತಿಯಾಗಿ ನಡೀತಾ ಇದೆ, ಇದನ್ನ ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ ಬನ್ನಿ. ಮೇಡಮ್, ಹಬ್ಬದ ತಯಾರಿ ಹೇಗ್ ನಡೀತಾ ಇದೆ? ಪರ್ಚೇಸ್ ಎಲ್ಲ ಜನ ಹೇಗ್ ಮಾಡ್ತಾ ಇದ್ದಾರೆ?
ವ್ಯಾಪಾರಗಳೇ ಇಲ್ಲ. ಏಯ್ ಮಾತಾಡು.
ಮಾట్లాಡು. ಹನ್ನೆರಡು ಗಂಟೆಲಿ ತಂದಿದ್ದು ಒಂದು ಬೋಣಿನೇ ಆಗಿಲ್ಲ, ಸುಮ್ಮನೆ ಕೂತಿದ್ದೀವಿ. ಏನ್ ಮಾಡೋದು, ಬೆಲೆಗಳು ಕೊಟ್ಟು ತಂದ್ಬಿಟ್ಟು ವ್ಯಾಪಾರ ಇಲ್ಲ.
ಬೆಲೆ ಏರಿಕೆ ಆಗಿದೆ ಅಂತ ಜನ ವ್ಯಾಪಾರ ಮಾಡ್ತಿಲ್ವಾ?
ಹಾ, ಬೆಲೆ ಆಗಿದೆ ಅಂತಾನೂ ಇಲ್ಲ, ಕೇಳ್ತಾರೆ ಇಲ್ಲ, ಕೇಳ್ತಾರೆ ಕ- ಹೋಯ್ತಾ ಇರ್ತಾರೆ ಬೆಲೆ ಆಗಿದೆ ಅನ್ಬಿಟ್ಟು.
ಅಂದ್ರೆ ಬೆಲೆ ಏರಿಕೆ ಆಗಿದೆ ಅಂತ ಪರ್ಚೇಸ್ ಮಾಡ್ತಾ ಇಲ್ಲ.
ಹೌದು.
ಬೆಳಗ್ಗೆಯಿಂದ ಎಷ್ಟು ವ್ಯಾಪಾರ ಆಯ್ತಮ್ಮ?
ಬೆಳಿಗ್ಗೆಯಿಂದ ಒಂದು ಎರಡು ಮೂರು ಸಾವಿರ ವ್ಯಾಪಾರ ಮಾಡಿದ್ವಿ ಅಷ್ಟೇ ಅಷ್ಟೇ.
ಪ್ರತಿ ವರ್ಷ ಹಬ್ಬದ ತರ ವ್ಯಾಪಾರ ಇಲ್ಲ,
ಇಲ್ಲ, ಹೋದ ವರ್ಷ ಚೆನ್ನಾಗಾಯ್ತು, ಈ ವರ್ಷ ವ್ಯಾಪಾರ ಇಲ್ಲ.
ಎಲ್ಲ ಬೆಲೆಗಳೆಲ್ಲ ಜಾಸ್ತಿ ಏರಿಕೆ ಆಗಿದೆಯಾ?
ಜಾಸ್ತಿ, ಐನೂರು ರೂಪಾಯಿ ಕುಚ್ಚು ಮುನ್ನೂರು ರೂಪಾಯಿ ಕೇಳ್ತಾರೆ. ಹ್ಞೂ.
ಅಂದ್ರೆ ಬೆಲೆ ಏರಿಕೆ ಆಗಿದೆ ಅನ್ನುವಂತಹ ಕಾರಣಕ್ಕೆ ಒಂದ್ ರೀತಿಯಲ್ಲಿ ಮಾರ್ಕೆಟ್ ನಲ್ಲಿ ವ್ಯಾಪಾರಸ್ಥರಿಗೂ ಕೂಡ ಸಂಕಷ್ಟ ವ್ಯಕ್ತ ಆಗಿರುವಂತದ್ದು. ಯಾಕಂತಂದ್ರೆ ಬೆಲೆ ಏರಿಕೆ ಆಗಿದೆ ಅನ್ನುವಂತಹ ಕಾರಣಕ್ಕೆ ಜನರು ವ್ಯಾಪಾರನೇ ಸರಿಯಾಗಿ ನಡೆಸ್ತಾ ಇಲ್ಲ. ಸರ್, ಹೇಗಿದೆ ಸರ್ ಬೆಲೆಗಳೆಲ್ಲ?
ಬೆಲೆಗಳೆಲ್ಲ ಏನಿಲ್ಲ ಮೇಡಮ್, ಕರೆಕ್ಟಾಗಿದೆ. ಒಂದು ಸ್ವಲ್ಪ ಹಬ್ಬದ ಸೀಸನ್ ಅಲ್ವಾ, ರೈಟ್ ಇದೆ. ಹೌದು,
ಹಬ್ಬದ ತಯಾರಿ ಮನೆ ಕಡೆ ಹೇಗ್ ನಡೀತಿದೆ ಸರ್?
ಎಲ್ಲ ಚೆನ್ನಾಗಿ ನಡೀತಾ ಇದೆ. ಏನು?
ಗೌರಿ ಗಣೇಶ ಹಬ್ಬನೇ ವಿಶೇಷನ ನಿಮ್ ಮನೆಯಲ್ಲಿ?
ಹಾಂ, ನಮಗೆಲ್ಲ ಗೌರಿ ಗಣೇಶ ಹಬ್ಬನೇ ವಿಶೇಷ.
ದೊಡ್ಡ ಹಬ್ಬ,
ಅದು ದೊಡ್ಡ ಹಬ್ಬ ಅಂದರೆ ನಮಗೆ ಹುಡುಗರುಗಳಿಗೆಲ್ಲ ಏನಪ್ಪ ಅಂದ್ರೆ ಗೌರಿ ಗಣೇಶನ ಹಬ್ಬ ದೊಡ್ಡ ಹಬ್ಬ ಥರ. ಹೌದು.
ಭರ್ಜರಿಯಾಗಿ ಪರ್ಚೇಸ್ ಮಾಡ್ತಾ ಇದ್ದೀರಾ, ದೊಡ್ಡ ದೊಡ್ಡ ಕವರ್ ಎಲ್ಲ ಇಟ್ಕೊಂಡಿದ್ದೀರಾ.
ಹಾಂ ಹೌದು, ಹಬ್ಬ ಅಂದರೆ ಗೌರಿ ಹಬ್ಬ ಅಂದರೆ ಎಲ್ಲ ಹುಡುಗರುಗಳಿಗೆ ಇದ್ದದ್ದೇ, ಮಾಡಲೇಬೇಕಂತ ಅನಿಸ್ತದೆ, ಮಾಡ್ತಾಯಿದೀವಿ ಅಷ್ಟೇ.
ಹೂಗಳ ರೇಟ್ ಏರಿಕೆ ಆದ್ರೂ ಕೂಡ ವ್ಯಾಪಾರ ಮಾಡ್ತಾ ಇದ್ದೀರಾ.
ಏನಿಲ್ಲ, ಹಬ್ಬ ಮಾಡಲೇಬೇಕಲ್ವ, ಹೂಗಳು ರೈಟು ದುಡ್ಡು ಎಲ್ಲ ನೋಡೋಕೆ ಹೋಗ್ಬಾರ್ದು. ಏನಿದ್ರು ನಮ್ಮ ಖುಷಿ ಸಂತೋಷ, ಹಬ್ಬ ಏನೈತೆ ನಾವು ಮಾಡಲೇಬೇಕು.
ನಿಮ್ಮ ಹೆಸರು ಸರ್?
ಚಂದು ಅಂತ ಹೇಳಿ.
ಎಸ್, ಅಂದ್ರೆ ವ್ಯಾಪಾರಸ್ಥರು ಒಂದ್ ರೀತಿಯಲ್ಲಿ ಬೆಲೆ ಏರಿಕೆ ಆಗಿದೆ ಅನ್ನೋ ಕಾರಣಕ್ಕೆ ವ್ಯಾಪಾರ ಆಗ್ತಿಲ್ಲ ಅಂತ ಹೇಳ್ತಿದ್ರೆ, ಇನ್ನೊಂದು ಕಡೆ ಗ್ರಾಹಕರು ಬೆಲೆ ಏರಿಕೆ ಆದ್ರೂ ಕೂಡ ಹಬ್ಬದ ತಯಾರಿ ನಾವು ನಡೆಸಲೇಬೇಕು, ಹಬ್ಬವನ್ನ ಆಚರಿಸಲೇಬೇಕು. ಯಾಕಂತಂದ್ರೆ ಗೌರಿ ಗಣೇಶ ಹಬ್ಬ ಅಂತಂದ್ರೆ ನಾಡಿನಾದ್ಯಂತ ಆಚರಿಸುವಂತ ಅತಿ ದೊಡ್ಡ ಹಬ್ಬ ಆಗಿರೋದ್ರಿಂದ ವಿಜೃಂಭಣೆಯಿಂದ ತಯಾರಿ ನಡೆಸ್ತಾ ಇರುವಂತದ್ದು, ಭರ್ಜರಿಯಾಗಿ ಪರ್ಚೇಸ್ ಕೂಡ ಮಾಡ್ತಾ ಇರುವಂತದ್ದು. ಖರೀದಿ ಭರಾಟೆ ಹೀಗೆ ಮುಂದುವರಲಿದೆ KR Market ನಲ್ಲಿ. ಯಾಕಂತಂದ್ರೆ ಇವತ್ತು ಗೌರಿ ಹಬ್ಬ ಆದ್ರೆ ನಾಳೆ ಗಣೇಶ ಹಬ್ಬ ಇರೋದ್ರಿಂದ ಬೆಳಿಗ್ಗೆ ಮೂರು ಗಂಟೆಯಿಂದಲೇ ಇವತ್ತು ಮಾರ್ಕೆಟ್ ನಲ್ಲಿ ಆ, ಭರ್ಜರಿ ಖರೀದಿ ಪ್ರಾರಂಭ ಆಗಿದ್ದು, ಇವತ್ತು ಸಂಜೆವರೆಗೂ ಬಹುಶಃ ಇದೇ ವಾತಾವರಣ ಇರಲಿದೆ ಅಂತಾನೆ ಹೇಳ್ಬೋದಾಗಿದೆ. ಕ್ಯಾಮ್ರಾ ಪರ್ಸನ್ ರಾಕೇಶ್ ಜೊತೆ Shammi Shetty, guarantee news, Bengaluru.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.